ಹಾಯ್, ಹಲೋ, ನಮಸ್ತೆ. Ramya Special. ತುಂಬ ಕಡಿಮೆ ಬೆಲೆಯಲ್ಲಿ ನಾನು ಈ ಪ್ರಾಡಕ್ಟ್ಸ್ಗಳನ್ನ ತರಿಸ್ಕೊಂಡಿದ್ದೀನಿ. ಅದಕ್ಕೆ ನಾನು ನಿಮ್ಮ ಜೊತೆಗೆ ಶೇರ್ ಮಾಡಬೇಕು ಅಂದ್ಕೊಂಡು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಬನ್ನಿ ಅನ್ಬಾಕ್ಸಿಂಗ್ ಮಾಡೋಣ. ಇದು ಬಂದ್ಬಿಟ್ಟು ಜ್ಯುವೆಲರಿ ತೋರಿಸ್ತೀನಿ. ಆನೆದು ಪೆಂಡೆಂಟ್ ಇರುವಂಥ ಜ್ಯುವೆಲರಿ ನನಗೆ ನೋಡಿದ ತಕ್ಷಣ ತುಂಬಾ ಇಷ್ಟ ಆಯಿತು. ಹಾಗೆ ರೇಟ್ ಕೂಡ ತುಂಬ ಕಡಿಮೆ ಅನ್ನಿಸ್ತು. ಅದಕ್ಕೆ ನಾನು ಇದನ್ನು ಬುಕ್ ಮಾಡಿದ್ದೆ. ನೋಡಿ, ಇದೇ ಅದು ಆ ಜ್ಯುವೆಲರಿ. ಒನ್ ಟ್ವೆಂಟಿ ತ್ರೀ ರುಪೀಸಲ್ಲಿ ಇದನ್ನು ಪರ್ಚೇಸ್ ಮಾಡಿದ್ದೀನಿ. ಹೇಗಿದೆ ಅಂತ ನೋಡೋಣ ಬನ್ನಿ. ಪ್ಯಾಕಿಂಗ್ ಏನೋ ಅಷ್ಟು ಚೆನ್ನಾಗಿಲ್ಲ, ಬಟ್ ಐಟಮ್ ಹೆಂಗಿದೆ ನೋಡೋಣ. ಮೀಶೋರು ಇನ್ನೂ ಚೆನ್ನಾಗೇ ಪ್ಯಾಕಿಂಗ್ ಮಾಡಿ ಕೊಡ್ಬೋದಿತ್ತು. ನೋಡೋಣ ಬನ್ನಿ. ವಾ, ತುಂಬಾ ಚೆನ್ನಾಗಿದೆ. ಇದು ಇಯರಿಂಗ್ಸು. ಹಾಗೆ ಇದು ಡಾಲರು. ಹಾಂ, ಒನ್ ಟ್ವೆಂಟಿ ತ್ರೀ ರುಪೀಸ್ಗೆ ವರ್ತಿದೆ ಅಂತ ಅನ್ನಿಸ್ತಿದೆ. ಈ ಜ್ಯುವೆಲರಿ ನನಗೆ ಇಷ್ಟ ಆಯಿತು. ಟೆನ್ನಿಗೆ ಏಯ್ಟ್ ಕೊಡ್ತೀನಿ. ಬಟ್ ಪ್ಯಾಕಿಂಗ್ ಇನ್ನೂ ಚೆನ್ನಾಗಿ ಕೊಡ್ಬೋದಿತ್ತು ಮೀಶೋರು, ಬಟ್ ಓಕೆ. ಸಿಂಪಲ್ಲಾಗಿ ಸ್ಯಾರಿ ಜೊತೆ ಒಂದು ಚಿಕ್ಕ ಸ್ಮಾಲ್ ಫಂಕ್ಷನ್ ಅಟೆಂಡ್ ಮಾಡೋದಕ್ಕೆಲ್ಲ ಜ್ಯುವೆಲರಿ ಚೆನ್ನಾಗಿರುತ್ತೆ ಅಂತ ಅಂದ್ಕೊತೀನಿ. ನಾನೊಂದು ಸರಿ ಇದನ್ನು ಯೂಸ್ ಮಾಡಿದಾಗ ಕೂಡ ನಾನು ಆ ವಿಡಿಯೋನ ನಿಮಗೆ ಹಾಕ್ತೀನಿ. ನೆಕ್ಸ್ಟ್ ಬಂದ್ಬಿಟ್ಟು ಇದು ಮನೆಗೆ ಡೆಕೋರೇಷನ್ಗೆ ಅಂತ ತರಿಸ್ಕೊಂಡಿದ್ದೀನಿ, ವಾಲ್ ಹ್ಯಾಂಗಿಂಗು. ಇದನ್ನ ಪ್ರೈಸ್ನ ನಾನು ನಿಮಗೆ ತೋರಿಸ್ತೀನಿ.
ಇದೆ ಆ ವಾಲ್ ಹ್ಯಾಂಗಿಂಗು. ನನಗೆ ಇದು ಇಷ್ಟ ಆಯಿತು. ಬಟ್ ರಾಜಸ್ಥಾನಿದು ಡಿಸೈನ್ ಇದು. ಬಟ್ ಪ್ರೈಸ್ ತೋರಿಸ್ಬಿಡ್ತೀನಿ ನಿಮಗೆ ಫಸ್ಟು. ಪ್ರೈಸ್ ನೋಡಿ, ನೈಂಟಿ ಸಿಕ್ಸ್. ಈಗ ಹಂಡ್ರೆಡ್ ರುಪೀಸ್ ನೈಂಟಿ ಸಿಕ್ಸ್ಗೆಲ್ಲ ಏನು ಬರುತ್ತೆ ಹೇಳಿ. ನನಗೆ ಪ್ರೈಸ್ ಕೂಡ ಇಷ್ಟ ಆಯಿತು, ಈ ಡಿಸೈನ್ ಕೂಡ ಇಷ್ಟ ಆಯಿತು. ಒಂದ್ಸರಿ ತರಿಸಿ ನೋಡೋಣ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಐಟಮ್ನ ತರಿಸಿದ್ದೀನಿ. ನೋಡ್ತಾ ಇದ್ದೀರಲ್ಲ, ನೈಂಟಿ ಸಿಕ್ಸ್ ಓಕೆ ಅನಿಸುತ್ತೆ. ಬಟ್ ಕ್ವಾಲಿಟಿ ಏನು ಅಷ್ಟು ಚೆನ್ನಾಗಿಲ್ಲ. ಬಟ್ ನೈಂಟಿ ಸಿಕ್ಸ್ ವರ್ತಿದೆ ಅಂತ ಅನ್ನಿಸ್ತಿದೆ. ಡೋರಿಗೆ ಹ್ಯಾಂಗ್ ಮಾಡ್ಕೊಬೋದು ನೋಡಿ. ನಾನು ಹೇಳಿದ್ನಲ್ಲ ರಾಜಸ್ಥಾನಿ ಡಿಸೈನ್ಸ್ ಅಂತ. ನನಗೆ ಈ ಥರ ರಾಜಸ್ಥಾನಿ ಡಿಸೈನ್ಸ್ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಬಟ್ಟೆ ಈ ಥರ ಅವ್ರದ್ದು ಡಿಸೈನ್ಸ್ ನನಗೆ ಇಷ್ಟ ಆಗುತ್ತೆ, ಅದಕ್ಕೆ ನಾನು ಇದನ್ನು ತರಿಸ್ಕೊಂಡೆ. ಬಟ್ ನೈಂಟಿ ಸಿಕ್ಸ್ ರುಪೀಸ್ ವರ್ತಿದೆ ಅಂತ ನನಗೆ ಅನ್ನಿಸ್ತಿದೆ. ಕ್ವಾಲಿಟಿ ವೈಸ್ ಹೇಳ್ಬೇಕಂದ್ರೆ ಟೆನ್ನಿಗೆ ಮೇ ಬಿ ಸೆವೆನ್ ಅಂತ ಅಂದ್ಕೊತೀನಿ. ಇನ್ನೂ ಚೆನ್ನಾಗಿ ಕೊಡ್ಬೋದಿತ್ತು, ಬಟ್ ಓಕೆ, ನೈಂಟಿ ಸಿಕ್ಸಿಗೆ ವರ್ತಿದೆ ಅಂತ ಅನ್ನಿಸ್ತಿದೆ. ನನಗಂತೂ ಇದು ಇಷ್ಟ ಆಯಿತು. ನಿಮಗೆ ಹೇಗೆ ಅನ್ನಿಸ್ತಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ, ನೆಕ್ಸ್ಟ್ ಐಟಮ್ ನೋಡೋಣ. ಇದು ಕೂಡ ಡೆಕೋರೇಷನ್ನೇ, ವಾಲ್ ಹ್ಯಾಂಗಿಂಗೇನೆ. ಮೀಶೋರು ತುಂಬ ಕಡಿಮೆ ರೇಟಿಗೆ ಈ ಥರ ಐಟಮ್ಸ್ ಕೊಡ್ತಿದ್ದಾರೆ. ಬಟ್ ಯೂಸ್ ಮಾಡ್ಬೋದು, ನಾವು ತೊಗೊಬೋದು. ನೋಡಿ, ಇದೇ ಐಟಮ್ಮು. ಪ್ರೈಸ್ ತೋರಿಸ್ತೀನಿ ನಿಮಗೆ. ಪ್ರೈಸ್ ನೋಡಿ, ninety seven nineteen seven rupees. Two pack ಅಂತ ಇದೆ, ಒಳಗಡೆ ಎಷ್ಟಿದೆ ಅಂತ ನೋಡೋಣ. ಬಟ್ ಇದು ನನಗೆ ಇಷ್ಟ ಆಯಿತು, ಚೆನ್ನಾಗಿರುತ್ತೆ ಅಂತ ತರಿಸ್ಕೊಂಡಿದ್ದೀನಿ. ನೈಂಟಿ ಸೆವೆನ್ ರುಪೀಸ್ ಅಂದರೆ ಪರವಾಗಿಲ್ಲ. ನೈಂಟಿ ಸೆವೆನ್ನು ನೈಂಟಿ ಹಂಡ್ರೆಡ್ಗೆಲ್ಲ ಈ ಮೀಶೋರು ಯಾವ ಥರ ಪ್ರಾಡಕ್ಟ್ ಕೊಡ್ಬೋದು, ಕ್ವಾಲಿಟಿ ಹೇಗಿರುತ್ತೆ ಅನ್ನೋ ನೋಡೋ ಇಂಟ್ರೆಸ್ಟ್ ಕೂಡ ನನಗಿತ್ತು, ಅದಕ್ಕೆ ತರಿಸ್ಕೊಂಡಿದ್ದೀನಿ. ಬನ್ನಿ ಓಪನ್ ಮಾಡಿ ತೋರಿಸ್ತೀನಿ.
ಎರಡಿದೆಯಾ ಒಂದಿದೆಯಾ ಅಂತ ಗೊತ್ತಿಲ್ಲ, ಬಟ್ ಪ್ಯಾಕ್ ಆಫ್ ಟೂ ಅಂತಲೇ ಇತ್ತು, ಅದಕ್ಕೆ ನಾನು ತರಿಸಿದ್ದು. ನೋಡೋಣ. ಹಾಂ, ಎರಡೇ ಇದೆ, ಪರವಾಗಿಲ್ಲ. ವಾವ್, ಇದಂತೂ ನಿಜನೇ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ನನಗೆ ತುಂಬಾ ಇಷ್ಟ ಆಯಿತು ನೋಡಿ. ಪ್ಯಾಕ್ ಆಫ್ ಟೂನೇ ಇದೆ. ಟೂಗೆ ನೈಂಟಿ ಸೆವೆನ್ ರುಪೀಸ್ ಅಂದರೆ ಪರವಾಗಿಲ್ಲ, ನೀವು ಪರ್ಚೇಸ್ ಮಾಡ್ಬೋದು. ನೋಡಿ, ವಾಲ್ ಹ್ಯಾಂಗಿಂಗ್ ಹಾಕಿದ್ರೆ ತುಂಬಾ ಚೆನ್ನಾಗೇ ಇರುತ್ತೆ. ನೈಂಟಿ ಸೆವೆನ್ ರುಪೀಸ್ಗೆ ಎರಡು ಅಂದರೆ ನಂಗೆ ನಿಜ ನಂಬೋಕ್ಕೆ ಆಗ್ತಿಲ್ಲ, ಎರಡು ಕೊಟ್ಟಿದ್ದಾರೆ. ನನಗೆ ಡೌಟ್ ಇತ್ತು ಎರಡು ಬರ್ತಾ ಒಂದು ಬರ್ತಾ ಅಂತ, ಬಟ್ ಎರಡಿದೆ. ಸೈಜ್ ಕೂಡ ಪರವಾಗಿಲ್ಲ, ಸೈಜ್ ಕೂಡ ಪರವಾಗಿಲ್ಲ, ತುಂಬ ಚಿಕ್ಕದು ಇಲ್ಲ, ತುಂಬ ದೊಡ್ಡದು ಇಲ್ಲ, ಪರವಾಗಿಲ್ಲ, ತೊಗೊಬೋದು. ನೈಂಟಿ ಸೆವೆನ್ ರುಪೀಸ್ಗೆ ವರ್ತಿದೆ. ನಾನು ಇದಕ್ಕೆ ಟೆನ್ ಔಟ್ ಆಫ್ ನೈನ್ ಕೊಡ್ತೀನಿ, ಯಾಕಂದರೆ ಚೆನ್ನಾಗಿದೆ. ವುಡಲ್ಲಿ ಮಾಡಿರೋದಿದು, ಪ್ಲಾಸ್ಟಿಕ್ಕು ಏನಲ್ಲ, ವುಡಲ್ಲಿ ಮಾಡಿರೋದು. ಕಟ್ಟಾಗೋ ಚಾನ್ಸಸ್ ಎಲ್ಲ ಏನಿಲ್ಲ, ತುಂಬಾ ಗಟ್ಟಿನೇ ಇದೆ, ಬಾಳಿಕೆನೂ ಬರುತ್ತೆ ಅಂತ ಅನಿಸುತ್ತೆ. ಬಟ್ ನೈಂಟಿ ಸೆವೆನ್ ಟು ಕಣ್ಣು ಮುಚ್ಕೊಂಡು ತೊಗೊಬೋದು. Pack of two ninety seven ರುಪೀಸ್ಗೆ ನೀವು ನಿಜವಾಗ್ಲೂ ಕಣ್ಣು ಮುಚ್ಕೊಂಡು ತೊಗೊಬೋದು, ತುಂಬಾ ವರ್ತಿದೆ. ನನಗಂತೂ ಇಷ್ಟ ಆಯಿತು. ನೋಡಿ, ಫೈವ್ ಸಿಕ್ಸ್ಟಿ ಸಿಕ್ಸ್ ರುಪೀಸ್ಗೆ ನಿಜ ತೊಗೊಬೋದು, ತುಂಬಾ ಚೆನ್ನಾಗಿದೆ ಸ್ಯಾರಿ ಅಂತೂ. ನನಗೆ ನಿಜ ತುಂಬ ಇಷ್ಟ ಆಯಿತು. ಹಾಗೆ ನನಗೆ ಈ ಕಲರ್ ನಿಜ ತುಂಬ ಇಷ್ಟ ಆಯಿತು. ಅದು ಮೀಶೋಲ್ಲಿ ಅವರು ಕಾಂಜೀವರಂ ಸಿಲ್ಕ್ ಅಂತ ಹಾಕಿದ್ದಾರೆ, ಬಟ್ ನನಗೆ ಅದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ. ಬಟ್ ನಾನು ಅಂದ್ಕೊಂಡಿದ್ದೀನಿ ಸೆಮಿ ಸಿಲ್ಕ್ ಸ್ಯಾರಿ ಅಂತ ಅಂದ್ಬಿಟ್ಟು. ನೋಡಿ, ನಿಜ ಕ್ವಾಲಿಟಿ ವೈಸ್ ಅಂತೂ ಕೂಡ ಅಷ್ಟೇ ಚೆನ್ನಾಗಿದೆ, ಲೈಟ್ ವೆಯ್ಟ್ ಕೂಡ. ನಿಜ ಫೈವ್ ಸಿಕ್ಸ್ಟಿ ಸಿಕ್ಸ್ಗೆ ಆರಾಮಾಗಿ ಕಣ್ಣು ಮುಚ್ಕೊಂಡು ತೊಗೊಬೋದು ನೀವು. ಹಾಗೆ ಇಲ್ಲಿ ತೋರಿಸ್ತಿದ್ದೀನಿ, ಇದು ಸೆರಗು ಅನ್ ಸೆರಗು ಇದು ನೋಡಿ, ಇದು ಬಂದ್ಬಿಟ್ಟು ಸೆರಗು.
ಫಂಕ್ಷನ್ಸ್ಗೆಲ್ಲ ನೀವು ವೇರ್ ಮಾಡ್ಕೊಂಡೋದ್ರೆ ನಿಜ ಫೈವ್ ಸಿಕ್ಸ್ಟಿ ಸಿಕ್ಸ್ ಅಂದರೆ ಯಾರೂ ಕೂಡ ನಂಬೋದಿಲ್ಲ, ಅಷ್ಟು ಚೆನ್ನಾಗಿದೆ. ಇದು ಬ್ಲೌಸ್ ಕಾಂಟ್ರಾಸ್ಟ್ ಬಂದಿದೆ ಬ್ಲೌಸು. ನೋಡಿ, ಕಾಂಟ್ರಾಸ್ಟ್ ಬ್ಲೌಸು, ಇದು ಬ್ಲೌಸು, ಇದು ಸ್ಯಾರಿ. ನನಗಂತೂ ಇದು ತುಂಬಾ ಇಷ್ಟ ಆಯಿತು. ನಾನು ಟೆನ್ ಆಫ್ ಟೆನ್ ಆಫ್ ಟೆನ್ನೇ ಕೊಡ್ತಿದ್ದೀನಿ, ಟೆನ್ ಆಫ್ ಟೆನ್ನೇ ಕೊಡ್ತೀನಿ. ನನಗೆ ನಿಜ ತುಂಬ ಇಷ್ಟ ಆಯಿತು. ಕಲರ್ ಕಾಂಬಿನೇಷನ್ ಕೂಡ ಚೆನ್ನಾಗಿದೆ, ಹಾಗೆ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಕೂಡ ತುಂಬಾ ಚೆನ್ನಾಗಿದೆ. ಆರಾಮಾಗಿ ಕಣ್ಣು ಮುಚ್ಕೊಂಡು ಪರ್ಚೇಸ್ ಮಾಡ್ಬೋದು. ಹಾಗೆ ಇದರಲ್ಲಿ ಕಲರ್ ಕಲೆಕ್ಷನ್ಸ್ ಕೂಡ ಇದೆ, ತುಂಬ ಕಲರ್ಸ್ ಕೂಡ ಅವೈಲೇಬಲ್ ಇದೆ, ತೋರಿಸ್ತೀನಿ. ಹಾಂ ನೋಡಿ, ಕಲರ್ಸ್ ಕೂಡ ಇದೆ. ಪಿಂಕ್, ಮೇಥಿ ಕಲರು, ನೇವಿ ಬ್ಲೂ, ಪರ್ಪಲ್. ನೋಡಿದ್ರಲ್ಲ, ನಿಜ ಹಾಕ್ ವೇರ್ ಮಾಡ್ಕೊಂಡು ಹೋದರೆ ಅಂತೂ ಫಂಕ್ಷನ್ಸ್ಗಳಿಗೆ ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ. ನಿಜ ನನಗೆ ತುಂಬ ಇಷ್ಟ ಆಯಿತು ಸ್ಯಾರಿ. ಕಾಂಜೀವರಂ ಸಿಲ್ಕ್ ಸ್ಯಾರಿ ಅಂತ ಅವ್ರು ಹಾಕಿದ್ದಾರೆ, ಬಟ್ ನಂಗೆ ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ. Silk sari, light weight silk sari, border ಕೂಡ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ನೆಕ್ಸ್ಟ್ ಬಂದ್ಬಿಟ್ಟು ಇದು ಮಕ್ಕಳದ್ದು ಡ್ರೆಸ್ಸು, ಲೆಹೆಂಗಾ, ಲೆಹೆಂಗಾ ಚೋಲಿ. ಹನ್ನೆರಡರಿಂದ ಹದಿಮೂರು ವರ್ಷ ಹೆಣ್ಮಕ್ಳಿಗೆ. ಫಸ್ಟ್ ನಾನು ಇದನ್ನು ನಿಮಗೆ ತೋರಿಸ್ತೀನಿ. ನೋಡಿ, ಈ ಲೆಹೆಂಗಾ ಚೋಲಿ. ಲೆಹೆಂಗಾ ಚೋಲಿ ಮಿನಿಮಮ್ ಅಂದರೆ ಅಂಗಡಿ ಮೇಲೆ ಸಾವಿರ ರೂಪಾಯಿ ಮೇಲೆ ತಗೋಬೇಕು, ಸಾವಿರ ರೂಪಾಯಿ ಮೇಲೆ ಆಗುತ್ತೆ. ಇದು ಪ್ರೈಸ್ ನೋಡಿದ್ರೆ ನಿಜವಾಗ್ಲೂ ನೀವು ಶಾಕ್ ಆಗ್ತೀರಾ. Four ninety six, four ninety six ಮಾಡಿದ್ರಲ್ಲ. ನಾನು ಓಪನ್ ಮಾಡ್ತಾಯಿದ್ದೀನಿ. ನಾನು ಇದನ್ನು ಆಲ್ರೆಡಿ ಓಪನ್ ಮಾಡಿಬಿಟ್ಟಿದ್ದೆ. ರೇಟಿಂಗ್ ಕೊಟ್ಟರೆ ಕ್ಯಾಶ್ ಬ್ಯಾಕ್ ಕೊಡ್ತಾರೆ ಹಂಡ್ರೆಡ್ ರುಪೀಸ್ ಅಂತ. ಇದು ನಮಗೇನು ಬೇಡ. ಓ, ಬಟ್ಟೆ ಅಂತೂ ಚೆನ್ನಾಗಿದೆ, ಸೀರಿಯಸ್ಲಿ ನಿಜ ಚೆನ್ನಾಗಿದೆ. ಇದು ಲೆಹೆಂಗಾ ಅಂತ, ಓ ಅನ್ಸ್ಟಿಚ್ಡ್ ಇದು. ಅಂದರೆ ನಮ್ಮ ಸೈಜ್ ನೋಡಿಕೊಂಡು ಸ್ಟಿಚ್ ಮಾಡ್ಕೊಬೇಕು. ನೋಡಿ, ಸೈಡಲ್ಲಿ ಓಪನ್ ಕೊಟ್ಟಿದ್ದಾರೆ.
ಸೈಜ್ ನೋಡ್ಕೊಂಡು ಸ್ಟಿಚ್ ಮಾಡ್ಕೊಬೋದು. ಚೆನ್ನಾಗಿದೆ, ಕಲರ್ ಅಂತೂ ನಿಜ ತುಂಬ ಚೆನ್ನಾಗಿದೆ, ಹಾಗೆ ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಬ್ಲೌಸು ಕಾಣಿಸ್ತಿದೆಯಲ್ಲ, ಬ್ಲೌಸ್ ಕೂಡ ಚೆನ್ನಾಗಿದೆ. ನಿಜ ಫೋರ್ ನೈಂಟಿ ಸಿಕ್ಸ್ ಅಂದರೆ ಕಣ್ಮುಚ್ಕೊಂಡು ತೊಗೊಬೋದು. ನೀವು ಬುಕ್ ಮಾಡುವಾಗ ಈಗ ನಮ್ಮ ಮಕ್ಕಳು ಹತ್ತು ವರ್ಷ ಇದ್ದಾರೆ ಮಕ್ಕಳು ಅಂತ ಅಂದರೆ ಹನ್ನೊಂದು ಹನ್ನೆರಡು ವರ್ಷದ ಬುಕ್ ಮಾಡಿ. ಯಾಕಂದರೆ ಸೈಜು ಕೆಲವೊಂದು ಡ್ರೆಸ್ ಸೈಜು ತುಂಬಾ ಕಡಿಮೆ, ಚಿಕ್ಕದು ಬರುತ್ತೆ. ನಾನಿದು ಹತ್ತು ವರ್ಷದ ಮಗಳಿಗೆ ಅಂತ ತೊಗೊಂಡಿರೋದು. ಬಟ್ ನಾನು ನೋಡಿ eleven to twelve years book ಮಾಡಿದ್ದೀನಿ. ಇದು ದಾವಣಿ ದುಪ್ಪಟ್ಟ ನಿಜ ತುಂಬ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು. ನೋಡಿ ಬಾರ್ಡರ್ ಕೂಡ ನನಗೆ ಈ ಕಲರ್ ಕಾಂಟ್ರಾಸ್ಟ್ ನಿಜ ತುಂಬ ಇಷ್ಟ ಆಯ್ತು. ನಾನು ನಿಜ ಅಂದ್ಕೊಂಡಿರಲಿಲ್ಲ ಈ ಥರ ಬರುತ್ತೆ ಅಂತ ಅಂದ್ಬಿಟ್ಟು. ನೋಡಿ ನಿಜ ಕಲರ್ ಕಾಂಟ್ರಾಸ್ಟ್ ಅಂತೂ ತುಂಬ ಚೆನ್ನಾಗಿದೆ. ಹಾಗೆ ನನಗೆ ಲೆಹೆಂಗಾ ತುಂಬ ಇಷ್ಟ ಆಯಿತು. ಇದು ಕ್ವಾಲಿಟಿ ಅಂತೂ ನಿಜ ತುಂಬ ಚೆನ್ನಾಗಿದೆ. ನೋಡ್ತಾ ಇರ್ಬೋದು ನೀವು, ಕ್ವಾಲಿಟಿ ಡಿಸೈನ್ ನನಗೆ ನಿಜ ತುಂಬ ಇಷ್ಟ ಆಯಿತು. ನಾನು ನಿಜ ಅಂದ್ಕೊಂಡಿರಲಿಲ್ಲ ಈ ಥರ ಬರುತ್ತೆ ಅಂತ ಅಂದ್ಬಿಟ್ಟು. ಇದು ಬ್ಯಾಕು, ಬ್ಯಾಕ್ ಸೈಡ್ ಹುಕ್ಸಿದೆ. ಬಟ್ ಅವ್ರು ಈ ಥರ ಅನ್ಸ್ಟಿಚ್ಡ್ ಕೊಟ್ಟಿರೋದು ಒಳ್ಳೇದೇ. ನನಗೆ ಗೊತ್ತಿಲ್ಲ ಅನ್ಸ್ಟಿಚ್ಡ್ ಇರುತ್ತೆ ಅಂತ, ಸ್ಟಿಚ್ಡ್ ಅಂತಲೇ ನಾನು ತೊಗೊಂಡಿದ್ದು. ಸ್ಟಿಚ್ಡೇನೆ, ಬಟ್ ಸೈಡಲ್ಲಿ ಮಾತ್ರ ಒಂದು ಸ್ಟಿಚ್ ಹಾಕ್ಕೊಬೇಕಾಗುತ್ತೆ ನಾವು ಸೈಜ್ ನೋಡಿಕೊಂಡು. ನೋಡಿ ಇಲ್ಲಿ ಮಾತ್ರ ಓಪನ್ ಇದೆ, ಬೇರೆ ಎಲ್ಲ ಸ್ಟಿಚ್ಚೇ. ನೋಡಿ ಇಲ್ಲಿ ಮಾತ್ರ ನಾವು ಒಂದು ಸೈಡಲ್ಲಿ ಮಾತ್ರ ಸ್ಟಿಚ್ ಮಾಡ್ಕೊಬೇಕು. ನಾನು ಇದಕ್ಕೆ ಟೆನ್ ಆಫ್ ಟೆನ್ ಕೊಡ್ತೀನಿ, ನಿಜ ಟೆನ್ ಆಫ್ ಟೆನ್ ಕೊಡ್ತೀನಿ. ನನಗೆ ತುಂಬ ಇಷ್ಟ ಆಯಿತು ಲೆಹೆಂಗಾ ಚೋಲಿ ಇದು. ಇದಕ್ಕೆ ಅಂಗಡಿಗೆ ಹೋದರೆ ನಿಜ ತೌಸಂಡ್ ಮೇಲೆ ಆಗುತ್ತೆ. ನೋಡಿ ದುಪ್ಪಟ್ಟ ಸೈಜ್ ಕೂಡ ಚೆನ್ನಾಗಿದೆ, ತುಂಬ ದೊಡ್ಡದು ಇದೆ ಸೈಜು. ಟ್ವೆಲ್ ಟೆನ್ ಅಲ್ಲ, ಅದು ಫೋರ್ಟೀನ್ ಫಿಫ್ಟೀನ್ ಇಯರ್ಸ್ ಮಕ್ಕಳು ಕೂಡ, ಗರ್ಲ್ಸ್ ಕೂಡ ಯೂಸ್ ಮಾಡ್ಬೋದು. ಅಷ್ಟು ಚೆನ್ನಾಗಿದೆ, ಅಷ್ಟು ಸೈಜ್ ಕೂಡ ದುಪ್ಪಟ್ಟದು ಅಷ್ಟು ದೊಡ್ಡದಿದೆ. ನೋಡಿ ನನಗೆ ತುಂಬ ಇಷ್ಟ ಆಯಿತು. ಹಾಗೆ ಇದು ಮೆಟೀರಿಯಲ್ ಯಾವುದು ಅಂತ ನನಗೆ ಗೊತ್ತಾಗಲಿಲ್ಲ, ಚೆಕ್ ಮಾಡ್ತೀನಿ. ಹಾರ್ಟ್ ಸಿಲ್ಕ್ ಅಂತ ಹಾಕಿದ್ದಾರೆ, ಹಾರ್ಟ್ ಸಿಲ್ಕ್ ಫ್ಯಾಬ್ರಿಕ್ ಅಂತ ಹೇಳಿ ಹಾಕಿದ್ದಾರೆ. ಬಟ್ ಸ್ವಲ್ಪ ಕಾಟನ್ ಥರ ಅನಿಸುತ್ತೆ, ಬಟ್ ನಿಜ ತುಂಬ ಚೆನ್ನಾಗಿದೆ. ನೀವು ಕಣ್ಮುಚ್ಕೊಂಡು ಬೈ ಮಾಡ್ಬೋದು ಇದನ್ನು. ಫೋರ್ ನೈಂಟಿ ಸಿಕ್ಸ್ ರುಪೀಸ್ಗೆ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ನಿಜ ಕಲರ್ ಕೂಡ ತುಂಬಾ ಚೆನ್ನಾಗಿದೆ, ಹಾಗೆ ಬಟ್ಟೆ ಕ್ವಾಲಿಟಿ ಕೂಡ ನಿಜ ತುಂಬ ಚೆನ್ನಾಗಿದೆ. ನನಗಂತೂ ನಿಜ ಇಷ್ಟ ಆಯಿತು ನೋಡಿ.
ಸೇಮ್ ಪಿಕ್ಚರಲ್ಲಿ ಹೆಂಗಿದೆ ಅದೇ ಥರ ಇದೆ. ಪಿಕ್ಚರಲ್ಲಿ ಹೇಗಿದೆ ಹಾಗೆ ಇದೆ. ಸೊ ಆರಾಮಾಗಿ ಬೈ ಮಾಡ್ಬೋದು ಫೋರ್ ನೈಂಟಿ ಸಿಕ್ಸ್ ರುಪೀಸ್ಗೆ ಲೆಹೆಂಗಾ ಚೋಲಿ. ಅದು ಸ್ಟಿಚ್ ಲೆಹೆಂಗಾ ಚೋಲಿ ನಿಜ ಸಿಗೋದಿಲ್ಲ. ನನಗೆ ತುಂಬ ಇಷ್ಟ ಆಯಿತು. ಹಾಗೆ ಇದರಲ್ಲಿ ಕಲರ್ಸ್ ಕೂಡ ಇದೆ, ಕಲರ್ಸ್ ಆಪ್ಷನ್ಸ್ ಕೂಡ ಇದೆ. ನನಗೆ ಈ ಕಲರ್ ಕಾಂಟ್ರಾಸ್ಟ್ ನಿಜ ತುಂಬ ಇಷ್ಟ ಆಯಿತು, ಅದಕ್ಕೆ ನಾನು ಇದನ್ನು ಆರ್ಡ್ರ್ ಮಾಡಿದ್ದೆ. ನೋಡಿ, ನಿಜ ಚೆನ್ನಾಗಿದೆ ಲೆಹೆಂಗಾ ಚೋಲಿ. ಯಾರಾದರೂ ಬೈ ಮಾಡಬೇಕು ಅಂದ್ಕೊಂಡಿರೋರು ಬೈ ಮಾಡಿ. ನಾನು ಹಬ್ಬಕ್ಕೆ ಅಂತಲೇ ಬುಕ್ ಮಾಡಿದ್ದು ಇದು. ವರಮಹಾಲಕ್ಷ್ಮಿ ಹಬ್ಬಕ್ಕೇ ಸ್ವಲ್ಪ ಟ್ರೆಡಿಷ್ನಲ್ ಆಗಿರಲಿ ಅಂತ ಹೇಳ್ಬಿಟ್ಟೆ ನಾನು ಬುಕ್ ಮಾಡಿದ್ದು. ಇದು ವೇರ್ ಮಾಡಿರೋದು ವೀಡಿಯೋ ಕೂಡ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ, ನೀವು ವೇರ್ ಮಾಡಿರೋದು ಕೂಡ ನೋಡ್ಬೋದು. ಹಾಗೆ ಇದರಲ್ಲಿ ಕಲರ್ಸ್ ಕೂಡ ತೋರಿಸ್ಬಿಡ್ತೀನಿ. ನೋಡಿ, ಈ ಕಲರ್ ಇದೆ. ಹಾಗೆ ಇದು white and black, pink blue, ಇಷ್ಟು ಕಲರ್ಸ್ ಇದೆ. ನನಗೆ ಈ ರೆಡ್ ಗ್ರೀನ್ ಕಾಂಟ್ರಾಸ್ಟು ಇಷ್ಟ ಆಯಿತು. ಹಾಗೆ ಹಬ್ಬಕ್ಕೆ ಗ್ರೀನು ರೆಡ್ಡು ತುಂಬಾ ಚೆನ್ನಾಗಿ ಕಾಣುತ್ತೆ, ತುಂಬ ಚೆನ್ನಾಗಿರುತ್ತೆ ಅಂತೇಳಿ ನಾನು ಇದನ್ನು ಬೈ ಮಾಡಿದ್ದೀನಿ. ನನಗೆ ಇದು ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಅನ್ನಿಸ್ತು. ನಿಜ ಆರಾಮಾಗಿ ಕಣ್ಣು ಮುಚ್ಕೊಂಡು ಬೈ ಮಾಡ್ಬೋದು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಟ್ರೆಡಿಷ್ನಲ್ ಆಗಿ ಹೆಣ್ಮಕ್ಳಿಗೆ ತುಂಬಾ ಚೆನ್ನಾಗಿರುತ್ತೆ. ನನಗೆ ತುಂಬ ಇಷ್ಟ ಆಯಿತು. ಟೆನ್ ಆಫ್ ಟೆನ್ ಕೊಡ್ತಿದ್ದೀನಿ ನಾನು. ಇವತ್ತಿನ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೋಡಿದ್ರಲ್ಲ, ನಾನು five hundred rupees five hundred rupees ಒಳಗೆ ಏನೆಲ್ಲ ಪರ್ಚೇಸ್ ಮಾಡಿದ್ದೀನಿ ಅಂತ. ನನಗೆ ಇವತ್ತು ನಾನು ತೊಗೊಂಡಿರೋದು ನನಗೆಲ್ಲ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ, ಎಲ್ಲ ತುಂಬ ಇಷ್ಟ ಆಯಿತು. ನಿಮಗೆ ಇದು ಯಾವುದಾದ್ರೂ ಲಿಂಕ್ ಬೇಕು ಅಂದರೆ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಇವತ್ತಿನ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.